Cancer ಪೀಡಿತರ ಸಂಕಷ್ಟಕ್ಕೆ ಸಾಥ್ ನೀಡುವ ಮೂಲಕ ತನ್ನ ಹುಟ್ಟುಹಬ್ಬವನ್ನು ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಇದರ ಪ್ರವರ್ತಕರು, ಸಮಾಜಮುಖಿ ಚಿಂತಕರು, ಉಡುಪಿ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ಹಾಗೂ ದಸರಾ ಮಹೋತ್ಸವ ಗೌರವ ಸಲಹೆಗಾರರು, ಮೊಗವೀರ ಸಮಾಜದ ಮುಂದಾಳು ಮಹಾದಾನಿ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ವೆನ್ಲಾಕ್ ಜಿಲ್ಲಾಸ್ಪತ್ರೆ ಮಂಗಳೂರು ಹಾಗೂ ಮಂಗಳೂರಿನ MIO ಆಸ್ಪತ್ರೆಯಲ್ಲಿ ಹಾಗೂ ಅತ್ತಾವರ ಕೆಎಂಸಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ cancer ರೋಗಿಗಳಿಗೆ ಸುಮಾರು ಒಂದು ಕೋಟಿ ರೂಪಾಯಿಗಳಿಗೂ ಮೀರಿದ ಸಹಾಯ ಹಸ್ತವನ್ನು ಡಿಡಿ ಮೂಲಕ ಡಾಕ್ಟರ್ ನಾಡೋಜ ಜಿ ಶಂಕರ್ ಅವರ ಸುಪುತ್ರಿ ಶ್ರೀಮತಿ ಶ್ಯಾಮಿಲಿ ನವೀನ್ ಅವರು ನೀಡಿದರು. ಈ ಸಂದರ್ಭದಲ್ಲಿ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ಎಸ್ ಕೆ ಆನಂದ್, ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಹಾಗೂ ಅಧೀಕ್ಷಕರು ಆಗಿರುವ ಡಾಕ್ಟರ್ ಶಿವಪ್ರಕಾಶ್, ನಿವಾಸಿ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾಕರ್, ಡಾಕ್ಟರ್ ಅಣ್ಣಯ್ಯ ಕುಲಾಲ್ ಹಾಗೂ ಮಾನವ ಹಕ್ಕುಗಳ ಭಾರತೀಯ ಮಹಾಮೈತ್ರಿ ಸ್ಥಾಪಕ ಅಧ್ಯಕ್ಷರಾಗಿರುವ ಕೊಲ್ಲಾಡಿ ಬಾಲಕೃಷ್ಣ ರೈ, ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷರು ಬಿ ಶೇಷಪ್ಪ ಬಂಬಿಲ ಮತ್ತು ರತನ್ ಶೆಟ್ಟಿ ಉಪಸ್ಥಿತರಿದ್ದರು.
ಜಿ ಶಂಕರ್ ಜಿ ಅವರಿಗೆ ಅರವತ್ತೊಂಬತ್ತು ವರ್ಷ ತುಂಬಿದೆ. ಅವರಿಗೆ ದೇವರು ಇನ್ನೂ ಆಯುಷ್ಯ ಕೊಡಲಿ ಮತ್ತು ಒಂದು ಆರೋಗ್ಯ ಕೊಡಲಿ ಅಂತ ಕೇಳ್ತಾ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಅವರು ಮಾಡಿರೋ ದಾನ ಧರ್ಮ ಅವ್ರನ್ನ ಎಲ್ಲೋ ತೊಗೊಂಡೋಗಿದೆ. ನಮ್ಮ ತೀರ್ಥಹಳ್ಳಿಯಲ್ಲಿ ನನ್ನ ಆಸ್ಪತ್ರೆ ಇನ್ಚಾರ್ಜ್ ಇದ್ದಾಗಲೂ ಕೂಡ ಸಾಕಷ್ಟು ದಾನ ಮಾಡಿದರು. ನಮ್ಮ ವೆನ್ಲಾಕ್ ಹಾಸ್ಪಿಟ್ಲಿಗೂ ಕೂಡ ರೆಗ್ಯುಲರ್ ಆಗಿ ಅವ್ರು ದಾನ ಮಾಡ್ತಾಯಿದ್ದಾರೆ. cancer ಪೇಷಂಟ್ಗಳಿಗೆ ವರ್ಷ ವರ್ಷ ಅವರಿಗೆ ದುಡ್ಡು ಕೊಡೋದು ಮತ್ತು ಡಯಾಲಿಸಿಸ್ ಪೇಷಂಟ್ಗಳಿಗೆ ದುಡ್ಡು ಕೊಡೋದು ಒಳ್ಳೆ ಕೆಲಸ. ಅದನ್ನೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ. ನಾನು ಈ ಥರ ದಾನಿಗಳನ್ನು ನಾನು ನೋಡೂ ಇಲ್ಲ ನನ್ನ ಜೀವನದಲ್ಲಿ. ಇಷ್ಟೊಂದು ದಾನ ಮಾಡೋದ್ರಲ್ಲಿ ಇಷ್ಟೊಂದು ಆಸಕ್ತಿ, ಇಷ್ಟೊಂದು ಇದು ನಾನು ನೋಡೇ ಇಲ್ಲ ಎಲ್ಲೂ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಜಿ ಶಂಕರ್ ಅವರಿಗೆ ಡಾಕ್ಟರ್ ವೆಂಕಟರಮಣ ಕಡೆಯಿಂದ ನಮಸ್ಕಾರ. ನಿಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು. ನೀವು ಈ ಸಂದರ್ಭದಲ್ಲಿ ಏನು ನಮ್ಮ cancer ಪೇಷಂಟ್ಗಳಿಗೆ ಸಹಾಯ ಮಾಡ್ತಿದ್ದೀರಿ, ಅದು ತುಂಬಾ ದೊಡ್ಡದು. ಎಲ್ಲರೂ ಈ ರೀತಿಯಲ್ಲಿ ಸಹಾಯ ಮಾಡೋದಿಲ್ಲ. ನಿಮ್ಮ ಒಂದು ಚಿಕ್ಕ ಸಹಾಯ ಎಷ್ಟೊಂದು ಜನರಿಗೆ ಹೆಲ್ಪ್ ಆಗ್ತಾ ಉಂಟು. ಅವರು ಈ ಕಷ್ಟದ ಸಮಯದಲ್ಲಿ ಇದೊಂದು ಸಹಾಯದಿಂದ ಅವರಿಗೆ ಯಾವ ಯಾವ್ದಾದ್ರು ಒಂದು ರೀತಿಯಲ್ಲಿ ಹೆಲ್ಪ್ ಆಗ್ತದೆ. ಅದು ಟ್ರೀಟ್ಮೆಂಟ್ ರಿಲೇಟೆಡ್ ಇರ್ಬೋದು ಅಥವಾ ಬೇರೆ ಯಾವ್ದಕ್ಕಾದ್ರೂ ಆಗ್ಬೋದು. ಸೊ ನನ್ನ ಕಡೆಯಿಂದ ನಿಮಗೆ thanks a lot.